News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh Battleri.
ನಾಯಕನಹಳ್ಳಿ ಮತ್ತು ನಾಗರನವಿಲೆಯ ಒಂದು ಶಿವಾನುಗ್ರಹ ಪ್ರಜ್ಞಾ ಸಂಸ್ಥೆ ಒಂದು ನಾಗರನವಿಲೆ ಇನ್ನರ್ವೀಲ್ ಸಂಸ್ಥೆ ಈ ಎರಡರ ಸಹಯೋಗದಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಆ, ಇದೇ ತಿಂಗಳು ಶ್ರಾವಣದ ಕೊನೆ ಶುಕ್ರವಾರ ಮೂವತ್ತನೇ ತಾರೀಕು ನಡೀತಕ್ಕಂಥ ಒಂದು ಕುಂಕುಮಾರ್ಚನೆ ಕಾರ್ಯಕ್ರಮ ಒಂದು ಮಹಿಳೆಯರಿಗಾಗಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕುಂಕುಮಾರ್ಚನ ಕಾರ್ಯಕ್ರಮದಲ್ಲಿ ಆ ಒಂದು ಆ ಕಾರ್ಯಕ್ರಮದ ರೂಪುರೇಷೆಗಳನ್ನ ತಿಳಿಸಬೇಕಾಗಿ ಇವತ್ತು ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ.
ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ನಾಗರನವಿಲೆ ಮತ್ತು ಚಿಕ್ಕನಾಯಕನಹಳ್ಳಿಯ ಇನ್ನರ್ವಿಲ್ ಸಂಸ್ಥೆ ಇವರ ಸಹಯೋಗದಲ್ಲಿ ನಡೆಯುವ ಶ್ರೀ ಮಹಾಲಕ್ಷ್ಮೀ ಸಹಸ್ರನಾಮ ಕುಂಕುಮಾರ್ಚನ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಡೆ ಶ್ರಾವಣ ಶುಕ್ರವಾರ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮನವರ ಸಾನ್ನಿಧ್ಯದಲ್ಲಿ ಶ್ರೀ ಮಹಾಲಕ್ಷ್ಮಿ ಸಹಸ್ರನಾಮ ಕುಂಕುಮಾರ್ಚನಾ ಕಾರ್ಯಕ್ರಮವನ್ನು ಅತ್ಯಂತ ಧಾರ್ಮಿಕವಾಗಿ ಅದ್ಧೂರಿಯಾಗಿ ಚಿಕ್ಕನಾಯಕನಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕನಾಯಕನಹಳ್ಳಿಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಎಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ನೀಡಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ಳಲಾಯಿತು.
ಅದಕ್ಕಾಗಿ ಸುಮಾರು ಎಲ್ಲ ಆ, ವರ್ಗ ಭೇದ ಇಲ್ದಂಗೆ ಎಲ್ಲ ಮಹಿಳೆಯರು ಭಾಗವಹಿಸ್ಬೋದು. ಹಾಗೆ ಎಲ್ಲ ಜಾತಿ ಧರ್ಮದವರು ಯಾರು ಭೇದ ಭಾವ ಇಲ್ದಂಗೆ ಬರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಎಲ್ಲಾ ಸಂಘದ ಪದಾಧಿಕಾರಿಗಳನ್ನ ನಾವು ಕರೆದಿದ್ದೀವಿ ಇವತ್ತು.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ನಾಗರನವಿಲೆ ಇದರ ಅಧ್ಯಕ್ಷರಾದ ಪವನ್ ಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾದ ಸಿದ್ದಯ್ಯ ಶಾಸ್ತ್ರಿಯವರು, ಇನ್ನರ್ವಿಲ್ ಕ್ಲಬ್ನ ಅಧ್ಯಕ್ಷರಾದ ಭವಾನಿ ಜಯರಾಮ್ರವರು, ಕಾರ್ಯದರ್ಶಿಗಳಾದ ಶ್ರೀಮತಿ ಲಕ್ಷ್ಮೀ ದಿನೇಶ್ರವರು, ಶಶಿಕಲಾ ವಾಸ್ ಜಯದೇವ್ರವರು, ಭಾಗ್ಯ ದೇವರಾಜರವರು, ಪುಷ್ಪಾ ಶಿವಣ್ಣ ಶಿವಣ್ಣನವರು, ವೀಣಾ ಶಂಕರ್ರವರು, ರೋಟರಿ ಕ್ಲಬ್ ಅಧ್ಯಕ್ಷರಾದ ಜಿ ಲಿಂಗದೇವರವರು, ಕುಪ್ಪೂರು ಮಠದ ಮುಖ್ಯಸ್ಥರಾದ ವಾಗೇಶ್ರವರು, ನಿವೃತ್ತ ತಹಸೀಲ್ದಾರಾದ ಲಕ್ಷ್ಮಣಪ್ಪನವರು, ಪೊಲೀಸ್ ಇಲಾಖೆಯ ಕೃಷ್ಣಪ್ಪನವರು ಹಾಗೂ ಅಪಾರ ಸಂಖ್ಯೆಯ ಅಭಿಮಾನಿಗಳು, ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರುಗಳು, ಇನ್ನರ್ವಿಲ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಈ ಸಮಯದಲ್ಲಿ ಭಾಗವಹಿಸಿ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿ ಎಲ್ಲರೂ ಭಾಗವಹಿಸಬೇಕೆಂದು ಕೋರಿಕೊಂಡರು.
ಎಲ್ರಿಗೂ ನಮಸ್ಕಾರ. ಈ ಒಂದು ಸುಂದರವಾದಂತಹ ಭಕ್ತಿಪೂರ್ವದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರೋಟರಿ ಕ್ಲಬ್ನ ಕೆಲವು ಮೆಂಬರ್ಸ್ಗಳು ಬಂದಿದ್ದಾರೆ ಹಾಗೂ ಲಯನ್ಸ್ ಹಾಗೆ ಇನ್ನರ್ವೀಲ್ ಕಮ್ ಕ್ಲಬ್ನ ತ್ರೀ ಒನ್ ನೈನ್ ಈ ಒಂದು ಪದಾಧಿಕಾರಿಗಳು, ರೋಟರಿಯನ್ಸ್ ಎಲ್ಲ ಇಲ್ಲಿ ಬಂದಿದ್ದಾರೆ. ಹಾಗೂ ಎಲ್ಲ ಭಕ್ತರುಗಳು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮುಂದಿನ ಒಂದು ಉತ್ತಮವಾದ ಕಾರ್ಯಕ್ರಮ, ಅದರಲ್ಲೂ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಏನು ಈ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ಅಲ್ಲಿನ ಪದಾಧಿಕಾರಿಗಳು ಈ ಒಂದು ಬಂದು ಇಲ್ಲಿನ ಜನಗಳಿಗೆ, ಚಿಕ್ಕನಾಯಕನ ಜನಗಳಿಗೆ ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಜನಗಳನ್ನೆಲ್ಲ ಕರೆಸ್ತಾ ಇರ್ತಾರೆ. ಅವರಿಗೆ ಸರಿಯಾದ ಮಾಹಿತಿಯನ್ನು ಸಹ ಇವರು ನೀಡ್ತಾ ಇರ್ತಾರೆ. ಇವರಿಗೆ ಮತ್ತೊಮ್ಮೆ ಅವರ ಅಧ್ಯಕ್ಷರಾದಂತಹ ಭವಾನಿ ಜಯರಾಮ್ ಮತ್ತು ಕಾರ್ಯದರ್ಶಿಗಳು ಮತ್ತು ಎಲ್ಲ ಆ, ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು ಹೇಳ್ತೀನಿ. ಹೀಗೇನೆ ಎಲ್ಲರೂ ಸಹ ಆ ದೇವರ ಅನುಗ್ರಹ ಇರಲಿ ಅಂತ ಹೇಳಿ.
ವನ್ನ ಮಾಡಿ ಎಲ್ಲಿ ನಾವು ಕಾರ್ಯಕ್ರಮ ಮಾಡಿ ಮಾಡಿ ಅಲ್ಲಿ ದೇವಿಗೆ ಸಲ್ಲಿಸಬೇಕಾಗಿರ್ತಕ್ಕಂಥ ಅಭಿಷೇಕ ಆದಿ ಷೋಡಶೋಪಚಾರಗಳನ್ನ ಮಾಡಿ ವಿಶೇಷವಾಗಿ ಸಾಮ್ರಾಜ್ಯ ಮಹಾಲಕ್ಷ್ಮಿ ಹೋಮವನ್ನ ಮಾಡ್ತೀವಿ. ಏನಿದು ಸಾಮ್ರಾಜ್ಯ ಮಹಾಲಕ್ಷ್ಮಿ ಅಂತಂದ್ರೆ, ನಾವು ಬೇಡದ್ದೆಲ್ಲವನ್ನೂ ಕೂಡ ನಮಗೆ ಸ್ಥಿರವಾಗಿ ಲಭಿಸಿಕೊಡು ಅನ್ನುವಂಥದ್ದೇ ಸಾಮ್ರಾಜ್ಯ ಮಹಾಲಕ್ಷ್ಮಿ ಅರ್ಥ ಅಂತ ಕರಿಬೇಕು. ಅಂತಹ ಸ್ಥಿರಲಕ್ಷ್ಮಿ ಚರವಾಸ ಅನ್ನುವಂಥದ್ರಲ್ಲಿ ಆ ಮಹಾಲಕ್ಷ್ಮಿಯನ್ನ ವಿಶೇಷವಾಗಿರ್ತಕ್ಕಂತಹ ಜೇನುತುಪ್ಪ, ಕಮಲದ ಹೂವ, ಕ್ಷೀರಾನ್ನವನ್ನ ಮತ್ತು ವಿಶೇಷವಾಗಿ ಆಪಂ ಅಂತ ಹೇಳಿ ಬೆಲ್ಲ ಮತ್ತು ಆ ಒಂದು ಅಕ್ಕಿಯ ಮಿಶ್ರಣದಲ್ಲಿ ಮಾಡಿರ್ತಕ್ಕಂತಹ ಒಂದು ದ್ರವ್ಯದಿಂದ ಅಮ್ಮನವರಿಗೆ ಆಹುತಿಯನ್ನ ಕೊಟ್ಟು ಹತ್ತು ಗಂಟೆ ಸುಮಾರಿಗೆ ಎಲ್ಲರನ್ನೂ ಕೂಡ ಸಾಲಿನಲ್ಲಿ ಕೂರಿಸಿ ಆ ಕಾರ್ಯಕ್ರಮಕ್ಕೆ ಕೊಡುವಂತದ್ದೆಲ್ಲವೂ ಕೂಡ ನಮ್ಮ ಪ್ರತಿಷ್ಠಾನ ಭರಿಸ್ತದೆ. ಯಾರು ಏನೂ ಕೂಡ ಮನೆಯಿಂದ ತರುವ ಅವಶ್ಯಕತೆ ಇರಲಿಲ್ಲ. ಕುಂಕುಮ ಆಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ವಿಳೆದೆಲೆ, ಅಡಿಕೆ, ಮಂಗಳ ದ್ರವ್ಯಗಳೆಲ್ಲವನ್ನ ಕೂಡ ನಮ್ಮ ಪ್ರತಿಷ್ಠಾನ ಕೊಟ್ಟು ಕುಂಕುಮಾರ್ಚನೆ ಆದ ನಂತರದಲ್ಲಿ ಪಂಚಭಕ್ಷ ನೈವೇದ್ಯವನ್ನ ಕೂಡ ಪ್ರತಿಷ್ಠಾನವೇ ಕೊಟ್ಟು ಮಹಾಮಂಗಳ ನೀರಾಜನವನ್ನ ಕೊಟ್ಟು ತದನಂತರದಲ್ಲಿ ಎಲ್ಲರಿಗೂ ಕೂಡ ಮಡಿಲಕ್ಕಿ ಪ್ರಸಾದವನ್ನು ಕೂಡ ನಮ್ಮ ಪ್ರತಿಷ್ಠಾನ ನೀಡುತ್ತದೆ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಅವರೆಲ್ಲ ಕುತ್ಕೊಂಡು ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ ಅದೇ ಜಾಗದಲ್ಲೇ ಅವರೆಲ್ಲರಿಗೂ ಕೂಡ ಒಂದು ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿ ಸರಿಸುಮಾರು ಹನ್ನೆರಡು ಗಂಟೆ, ಹನ್ನೆರಡೂವರೆ, ಒಂದು ಗಂಟೆ ಆಗ್ಬೋದು. ಅದು ನಿಧಾನಕ್ಕೆ ಮಾಡ್ತಾ ಹೋದ್ರೆ ಅಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗಿ ಎಲ್ಲ ದೇವರುಗಳಿಗೂ ಕೂಡ ಮಹಾ ನೈವೇದ್ಯ ಸಮರ್ಪಣೆ ಮಾಡಿ ಒಂದರಿಂದ ಒಂದೂವರೆಗೆ ಪೂರ್ಣ ಮಹಾಮಂಗಳಾರತಿ ಆಗ್ತದೆ. ಇದು ಛತ್ರದ ಒಳಗಡೆ ಅಂದ್ರೆ ಸೀತಾರಾಮ ಭಜನಾ ಮಂದಿರ ಒಳಗಡೆ ನಡೆಯುವಂತ ಕಾರ್ಯಕ್ರಮ. ಹೊರಗಡೆ ಬೆಳಗ್ಗೆ ಎಂಟು ಗಂಟೆಯಿಂದ ಕೂಡ ನಿರಂತರವಾಗಿ ಅಂದ್ರೆ ಎಂಟು ಗಂಟೆಗೆ ಪ್ರಾರಂಭ ಆಗಿದ್ದು ಉಪಹಾರದಿಂದ ಹಿಡಿದು ಆ ಮಧ್ಯಾಹ್ನ ಪ್ರಸಾದದವರೆಗೂ ನಿರಂತರವಾಗಿ ದಾಸೋಹ, ಯಾರೇ ಬರಲಿ ಆ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಹೊರಗಡೆ ಒಂದು ದೊಡ್ಡ ಎಲ್ ಇ ಡಿ ವಾಲ್ ವ್ಯವಸ್ಥೆ ಮಾಡಿದ್ವಿ. ಒಳಗಡೆ ಛತ್ರ ಚಿಕ್ಕದಿರೋದ್ರಿಂದ ಆ ರೋಡ್ ಏನಿದೆ ರಸ್ತೆ ಪೂರ್ತಿ ಬದಿವರೆಗೂ ಕೂಡ ಚೇರ್ಸ್ ಇರ್ತದೆ. ಅದರ ಪಕ್ಕದಲ್ಲೇ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾಗಿ ಮಾಡಿ ಎಲ್ಲಾ ಕಡೆ ಸಿ ಸಿ ಟಿವಿ ಕಣ್ಗಾವಲನ್ನು ಕೂಡ ನಾವು ತಾತ್ಕಾಲಿಕವಾಗಿ ಏರ್ಪಡಿಸ್ತಾ ಇದ್ದೀವಿ. ಬಿಗಿ ಬಂದೋಬಸ್ತು ಮತ್ತು ಯಾವುದೇ ರೀತಿ ಸುರಕ್ಷತೆಗಳಿಗೆ ಲೋಪ ಬರದೇ ಇರುವಂತ ರೀತಿಲಿ ಆಗಬೇಕು ಅಂತಂದೇಳಿ ಆ ರೀತಿ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದೀವಿ. ಇದಿಷ್ಟೆಲ್ಲ ಕಾರ್ಯಕ್ರಮ ಕೂಡ ಛತ್ರ ಮತ್ತು ಅದರ ಹೊರ ಆವರಣದಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಎರಡು ಗಂಟೆವರೆಗೂ ನಡೀತದೆ. ಇನ್ನ ಈ ಗ್ರಾಮದ ದೇವರುಗಳೆಲ್ಲ ಏನು ಆಗಮಿಸಿದ್ದಾರೆ ಅವರನ್ನ ನಾವು ಸಂಜೆ ಐದು ಗಂಟೆಗೆ ಹಳೆಯೂರು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟು ತೇರು ಬೀದಿ, ಬ್ರಾಹ್ಮಣರ ಬೀದಿ, ದೇವಾಂಗರ ಬೀದಿ ಮತ್ತು ಅದ್ಬಸ್ತ ಆಂಜನೇಯ ಸ್ವಾಮಿ ಬೀದಿ ಅದೇನೆ ಅಲ್ಲಿಂದ ಮುಗಿಸಿ ನಾಲ್ಕು ಬೀದಿಗಳಿಗೂ ಕೂಡ ವಿದ್ಯುತ್ ದೀಪ ಅಲಂಕಾರವನ್ನ ಮಾಡಿಸ್ತಾ ಇದೀವಿ. ನಮ್ಮ ಪ್ರತಿಷ್ಠಾನ ಮತ್ತು ಇನ್ನರ್ ವೀಲ್ ಸಂಘದ ಸಹಯೋಗದೊಂದಿಗೆ ಆ ಒಂದು ಆ ವಿದ್ಯುತ್ ದೀಪಾಲಂಕಾರವನ್ನ ಮಾಡಿ ಇನ್ನರ್ ವೀಲ್ ಸಂಸ್ಥೆಯ ಎಲ್ಲ ಸಮಸ್ತ, ಯಾಕಂದ್ರೆ ಇರೋದೇ ಎಲ್ಲರೂ ಕೂಡ ಮಹಿಳೆಯರಿದ್ದಾರೆ, ಅವರೆಲ್ಲರೂ ಮುಂದೆ ಹೆಜ್ಜೆ ಹಾಕುತ್ತಾ ಆ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮನವರನ್ನ ಮುಂದೆ ಬಾರಮ್ಮ ಎಲ್ಲರ ಮನೆ ಗೋಧೂಳಿ ಲಗ್ನದ ಸಂದರ್ಭದಲ್ಲಿ ನೀನು ನಮ್ಮ ಚಿಕ್ಕನಾಯಕನಹಳ್ಳಿ ಪಟ್ಟಣವನ್ನ ಹರಸು ಅನ್ನುವಂಥದ್ದು ಮಹಿಳೆಯರಿಗೆ ಪ್ರಧಾನತೆಯನ್ನು ಇಲ್ಲಿ ನಾವು ಕೊಟ್ಟಿರೋದ್ರಿಂದ ಅವರ ಮುಖೇನ ಅಲ್ಲಿ ಪೂಜಾ ಕುಣಿತ, ತಮಟೆ ವಾದ್ಯ, ಚಂಡೆ ವಾದ್ಯ, ಅರೆ ವಾದ್ಯ ಮತ್ತು ಈ ದೇವತೆಗಳು, ಲಿಂಗದ ವೀರರು, ಆಮೇಲೆ ಎಲ್ಲಾ ದೇವರುಗಳಿಗೂ ನಾಲ್ಕು ದೇವರುಗಳಿಗೂ ಕೂಡ ನಾಲ್ಕು ವಿಶೇಷವಾದಂತಹ ಒಂದು ಸಾರೋಟಿನ ವ್ಯವಸ್ಥೆಯನ್ನ ಮಾಡಿದೀವಿ. ಆಮೇಲೆ ಆ ಸಾರೋಟ್ ಹಿಂದೆ ಕೂಡ ಅಂದ್ರೆ ಅಲ್ಲಿಗೆ ನಮ್ದು ಇದು ಸ್ಟಾಪ್ ಆಗೋದಿಲ್ಲ, ಎರಡು ಗಂಟೆಗೆ ನಮ್ದು ಊಟ ಮುಕ್ತಾಯ ಆಗೋದಿಲ್ಲ, ಎರಡು ಗಂಟೆಯಿಂದನೂ ನಡೀತಾ ಇರ್ತದೆ, ಯಾರೇ ಬರ್ಲಿ ಬರ್ಲಿ ನಡೀತದೆ. ಆ ಹಿಂದೆಗಡೆ ಕೂಡ ಪ್ರಸಾದದ ವ್ಯವಸ್ಥೆ, ನಾಲ್ಕು ಬೀದಿ ಕೂಡ ಪ್ರಸಾದ ಕೊಡ್ಬೇಕು ಅಂತ ಹೇಳಿ ಹಿಂದೆಗಡೆ ಆ ಪ್ರಸಾದ ಕೂಡ ಬರ್ತಾ ಇರ್ತದೆ. ಯಾಕಂದ್ರೆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗದೆ ಇರೋರು ಇರ್ತಾರೆ, ಮನೆಯಲ್ಲಿ ಇರ್ತಕ್ಕಂಥ ವಯಸ್ಸಾದವರು ಮನೆ ಮುಂದೆ ದೇವ್ರನ್ನ ನೋಡ್ತಾರೆ. ನಾವೇನೇ ನೋಡಿದ್ರು ಕೂಡ ಒಂದು ತುತ್ತು ಪ್ರಸಾದ ಸ್ವೀಕಾರ ಮಾಡಿದಾಗ ಅನ್ನಪೂರ್ಣೇ ಸದಾಪೂರ್ಣೇ ಶಂಕರ ಪ್ರಾಣವಲ್ಲವೇ ಜ್ಞಾನ ಸೌಭಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಚ ಪಾರ್ವತಿ.
ನಾವು ಹಸಿದವನ್ ಕಣ್ಣಿಗೆ ಹಬ್ಬ ಮಾತ್ರ ಕೊಡಬಾರ್ದು, ಅವನಿಗೆ ಪ್ರಸಾದ ಕೂಡ ಕೊಡಬೇಕು ಅನ್ನುವಂಥದ್ದು ನಮ್ಮ ಧ್ಯೇಯ ಇರೋದ್ರಿಂದ ಆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಸುಸಜ್ಜಿತವಾಗಿ ನಾವು ಮಾಡ್ಕೊಳ್ತಾ ಹೋಗ್ತೀವಿ. ನಾಲ್ಕು ಬೀದಿ ಉತ್ಸವ ಮುಗಿದಿದ್ದು ಮತ್ತೆ ಗ್ರಾಮ ದೇವತೆ ಯಲ್ಲಮ್ಮನವರ ದೇವಸ್ಥಾನದಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆ ಆಗ್ತದೆ. ಅಲ್ಲಿ ಬಂದ ನಂತರ ಎಲ್ಲ ದೇವರುಗಳನ್ನ ಕೂಡ ಆ ಪೂರ್ವಾಭಿಮುಖವಾಗಿ ಕೂರಿಸಿ ನಂತರದಲ್ಲಿ ಇಲ್ಲೇನು ದೂತರಾಯ ಸ್ವಾಮಿ ಮತ್ತು ವೀರಭದ್ರ ಸ್ವಾಮಿ ಅವರು ಬಂದಿರ್ತಾರೆ. ಅವರದ್ದು ವಿಶೇಷವಾದ ನಮ್ಮ ಈ ಚಿಕ್ಕನಾಯಕನಹಳ್ಳಿ, ಅರಸೀಕೆರೆ, ತುಮಕೂರು, ತಿಪಟೂರು, ಹಾಸನದಲ್ಲಿ ಏನು ಈ ಒಂದು ಜಾನಪದ ಈ ಮಣ್ಣಿನ ಶಕ್ತಿ ಅನ್ನುವಂಥದ್ದೇನಿದೆ ಅಲ್ಲಿ ನಾವು ವಿಶೇಷವಾಗಿ ಮಣೆಯು ಅನ್ನುವಂಥ ಒಂದು ಕಾರ್ಯಕ್ರಮದ ಆಚರಣೆ ಇರ್ತದೆ. ಎಲ್ಲರೂ ಮಕ್ಕಳು, ಮಡದಿ ಎಲ್ಲರೂ ಇರ್ತಾರೆ, ತಂದೆ ತಾಯಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಆ ಒಂದು ಕಾರ್ಯಕ್ರಮದ ವೀಕ್ಷಣೆಯನ್ನ ನಾವು ಮಾಡ್ತೀವಿ. ಅಲ್ಲಿಗೆ ಮತ್ತೆ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೂಡ ಅಲ್ಲಿ ಕೂಡ ಮತ್ತೆ ನಾವು ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ನಿರಂತರ ಅದು ನಿಲ್ಲಬಾರದು ಅನ್ನದಾಸೋಹ ಅಂತೇಳಿ ಆ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಂತರದಲ್ಲಿ ಬೆಳಗ್ಗೆ ಮತ್ತೆ ನಾವು ದೇವರುಗಳನ್ನ ನಮ್ಮ ಪ್ರತಿಷ್ಠಾನದ ವತಿಯಿಂದ ಜವಾಬ್ದಾರಿತ ಸ್ಥಾನದಲ್ಲಿ ಕಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದೀವಿ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಆ ನಮ್ಮ ಅವಧೂತ ಗೌರಿಗದ್ದೆಯ ವಿನಯ್ ಗುರೂಜಿರವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಸಂಜೆ ಬಂದ್ಬಿಟ್ಟು ನಮ್ಮ ತುಮಕೂರಿನ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕನಾಯಕನಹಳ್ಳಿಯ ಜನಪ್ರಿಯ ಶಾಸಕರಾದಂತಹ ಸಿ ಬಿ ಸುರೇಶ್ ಬಾಬುರವರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಜೆ ಸಿ ಮಾಧುಸ್ವಾಮಿರವರು, ಆಮೇಲೆ ಅರಸೀಕೆರೆಯ ಶಾಸಕರು ಹಾಗೂ ಗೃಹ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎಂ ಶಿವಲಿಂಗೇಗೌಡರು, ತಿಪಟೂರಿನ ಶಾಸಕರಾಗಿರ್ತಕ್ಕಂಥ ಷಡಕ್ಷರಿರವರು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಇದ್ದು ಅವರು ಕೂಡ ಆ ಉದ್ಘಾಟನೆಯನ್ನ ಮಾಡ್ಕೊಡೋರಿದ್ದಾರೆ. ಹಾಗಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕೋದ್ಯಮರು, ದೃಶ್ಯ ಮಾಧ್ಯಮದವರು ಇರ್ಬೋದು ಅಥವಾ ಪತ್ರಿಕಾ ಮಾಧ್ಯಮದಲ್ಲಿರ್ಬೋದು, ಎಲ್ಲರಲ್ಲೂ ಕೂಡ ಸವಿನಯ ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ಈ ಶಿವಾನುಗ್ರಹ ಪ್ರತಿಷ್ಠಾನ ಮಾಡ್ತಾ ಇರತಕ್ಕಂಥ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಇನ್ನರ್ ವೀಲ್ ಸಂಸ್ಥೆ ಸಹಯೋಗವನ್ನ ನೀಡಿ ಹಾಗೂ ಇನ್ನೂ ಅಂಗ ಸಂಸ್ಥೆಗಳು ಎಷ್ಟೋ ಜನ ಪಾಪ ಅವರ ಆ ವ್ಯಕ್ತವನ್ನ ಮಾಡಿ ನಮಗೂ ಸಂತೋಷ ಇದೆ ನೀವು ಮಾಡ್ತಾ ಇರುವಂತದ್ದು ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಅವರೆಲ್ಲರ ಸಹಾಯದಂತ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯಾದಂತಹ ಭಕ್ತಾದಿಗಳು ಆಗಮಿಸಿ ಆ ದಿನ ಈ ದೇವರ ಕೃಪಾ ಕಟಾಕ್ಷವನ್ನ ಪಡೆದುಕೊಂಡು ಅವರೂ ಕೂಡ ಸಚ್ಚಿಂತನೆಯಿಂದ ಪ್ರಾರ್ಥನೆ ಮಾಡಿ ಉತ್ತಮ ಮಳೆ ಬೆಳೆ ಎಲ್ಲರಿಗೂ ಆಯುಷ್ಯನ್ನ ಆರೋಗ್ಯವನ್ನು ಕರುಣಿಸುವಂತಂದೇಳಿ ಎಲ್ಲ ದೇವರನ್ನ ಪ್ರಾರ್ಥನೆ ಮಾಡಿ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳಿ ನಾವೆಲ್ಲರೂ ಕೂಡ ಭಾರತ ಮಾತೆಗೆ ಸರ್ವ ದೇವತೆಗಳಿಗೆ ಜಯವಾಗ್ಲಿ ಎನ್ನುವಂತ ಪ್ರಾರ್ಥನೆಯನ್ನ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಮುಕ್ತ ಮನಸ್ಸಿನಿಂದ ಮಾಧ್ಯಮದವರ ಮುಖಾಂತರ ಎಲ್ಲರನ್ನೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಭೂಮಿ ಅಂತ ಹೇಳ್ಬೋದು. ಇವತ್ತು ಹೆಣ್ಣು ಮಕ್ಕಳಿಗೆ ಒಳ್ಳೆ ಸೌಭಾಗ್ಯವನ್ನು ತಂದುಕೊಟ್ಟಂಥ ಸೌಭಾಗ್ಯ ಇವತ್ತು ಈ ತಾಲೂಕಿಗೆ ಒದಗಿದೆ ಅಂತ ನಾನು ಭಾವನೆ ಭಾವಿಸ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಮುಂದೆ ಗೌರಿ ಹಬ್ಬ ಇದೆ. ಬಾಗಣ ತುಂಬ ತಲವ ತರವಾಗಿ ಆ ತಾಯಿ ನಮ್ಮವ್ವ ಇಲ್ಲಿಗೆ ಆಗಮಿಸ್ತಿದ್ದಾಳೆ. ಇದು ನಮ್ಮ ಭಾಗ್ಯ, ಇದು ಎಲ್ಲರದ್ದು.
ಏಕೆಂದರೆ ನಾವೆಲ್ಲೋ ಇರ್ತೀವಿ, ಎಲ್ಲೋ ಇರ್ತೀವಿ, ಎಲ್ಲರಿಗೂ ದೊರಕಲಿ ಅಂತ ಹೇಳಿ ಪದ್ಧತಿ, ಧರ್ಮ, ಆಚಾರ ವಿಚಾರ ಎಲ್ಲ ಉಳಿಸ್ಕೊಂಡ್ರಂಥದ್ದು ಅತಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಅಂತ ನಾನು ಭಾವಿಸಿದ್ದೀನಿ. ಇವತ್ತು ನಮ್ಮ ಬನ್ರಿ.
ಸೇವಾ ಪ್ರತಿಷ್ಠಾನವರು ಆಗ್ಲಿ ಮಾಡಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಒಟ್ಟಾರೆ ತಾಲೂಕು ಆಡಳಿತದಲ್ಲಿ ಯಾವೆಲ್ಲ ರೀತಿ ಆ, ವ್ಯವಸ್ಥೆ ಇದೆ, ಆ ಎಲ್ಲಾ ವ್ಯವಸ್ಥೆಗಳಿಗೂ ಕೂಡ ಈ ಕಾರ್ಯಕ್ರಮ ಆ ಮುಟ್ಟಿದೆ. ಅವರ ಕಡೆಯಿಂದ ಎಲ್ಲರಿಗೂ ಕೂಡ ಸಹಮತ ಸಮ್ಮತಿ ಇದೆ ಅಂತ ಭಾವಿಸ್ತಾ ಇದೀವಿ. ಸೊ ಅವ್ರಿಗೂ ಕೂಡ ಈ ಪೂರ್ವದಲ್ಲೇ ಧನ್ಯವಾದವನ್ನ ತಿಳಿಸ್ತಾ ಇದ್ದೀವಿ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.